ಚರಿತ್ರೆಯನ್ನ ನೋಡಿದ್ರೆ ಭಾರತ ಇಡೀ ಜಗತ್ತಿನಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಸಂಸ್ಕೃತಿಗಾಗ್ಲಿ, ಸಂಪತ್ತಿಗಾಗ್ಲಿ, ನೈಪುಣ್ಯತೆಗಾಗ್ಲಿ ಯಾವುದಕ್ಕೂ ಕಡಿಮೆ ಇಲ್ಲದ ಹಾಗೆ ತಲೆ ಎತ್ತಿ ನಿಲ್ಲಬಲ್ಲಂಥ ಒಂದು ಅದ್ಭುತವಾದ ಆಧ್ಯಾತ್ಮಿಕವಾದ ಸಿರಿಯನ್ನ ಹೊಂದಿರುವಂತಹ ನೆಲ ನಮ್ದು. ಆದ್ರೆ ಇದು ಯಾವತ್ತಿನಿಂದ ತಪ್ಪಾದ ದಾರಿಯಲ್ಲಿ ನಡ್ಕೊಂಡು ಬಂತು ಅನ್ನುವ ಸಾಕಷ್ಟು ವಿದ್ವಾಂಸರ ಮತ್ತು ಚರಿತ್ರಕಾರರ ಹಿನ್ನೆಲೆಯಲ್ಲಿ ಹೇಳಬಹುದಾದ್ರೆ, ಗುಣ, ಸ್ವಭಾವ, ವ್ಯಕ್ತಿತ್ವ ಆಧಾರಿತವಾಗಿದ್ದ ವರ್ಣ ವ್ಯವಸ್ಥೆ ಜನ್ಮ ಆಧಾರಿತ ಆಗಿದ ತಕ್ಷಣ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಧರ್ಮದ ನೆಲೆಯನ್ನ ತಪ್ಪಿ, ದಾರಿ ತಪ್ಪಿ ಎಲ್ಲ ರೀತಿಯ ಜಾತಿ, ವರ್ಗ, ವರ್ಣ, ವೃತ್ತಿ, ಲಿಂಗ ತಾರತಮ್ಯಗಳೇ ಈ ನೆಲದಲ್ಲಿ ವಿಜೃಂಭಿಸ್ತಾ ಇವತ್ತು ಜನ್ಮವೇ ಮಾನದಂಡವಾಗಿ ಹೋಗಿರುವಾಗ ಒಂದು ಮಾತಿದೆ, ನಾವು ಮನುಷ್ಯರಾಗಿ ಹುಟ್ಟೋದಿಲ್ಲ, ಬೆಳೀತಾ ಬೆಳೀತಾ ಮನುಷ್ಯರಾಗ್ತಾ ಹೋಗ್ಬೇಕು ಅಂತ. ಮನುಷ್ಯರಾಗೋದಿಕ್ಕೆ ನಮಗೊಂದು ಸುವರ್ಣ ಅವಕಾಶ, ಚಾನ್ಸ್ ದೇವರು ನಮ್ಗೆ ಕೊಟ್ಟಿದ್ದಾನೆ ಅಂತ ನಾವು ಭಾವಿಸ್ತೀವಿ. ಹಾಗೆ ಬಸವಣ್ಣ ಹೇಳ್ತಾನೆ, ಹುಟ್ಟಿದ ಮನುಷ್ಯ ಯಾವಾಗ ಶರಣ ಆಗ್ತಾನೆ ಅಂದ್ರೆ, ಶರಣರು ಹೇಳಿದ್ದಾರೆ ಷಟ್ ಸ್ಥಳಗಳನ್ನ. ಶರಣ ಸ್ಥಳದಿಂದ ಐಕ್ಯ ಸ್ಥಳಕ್ಕೆ ಹೋಗೋಷ್ಟೊತ್ತಿಗೆ ನಾವೇ ದೇವರಾಗುವ ಸಾಧ್ಯತೆಯನ್ನ ಕನ್ನಡ ನಾಡಿನಲ್ಲಿ, ಕನ್ನಡದ ನೆಲದಲ್ಲಿ ಈ ನುಡಿದು ನಡೆದು ದಾಖಲೆ ಮಾಡಿ ಹೋಗಿರುವಂತಹ ಒಂದು ಶರಣ ಸಂಸ್ಕೃತಿ ನಮ್ಮ ನೆಲದ್ದು ಆಗಿದೆ. ಸುಮ್ಮನೆ ಒಂದು ರೂಪಕದ ಮೂಲಕ ಬಸವಣ್ಣ ಹೇಳ್ತಾನೆ, ನಾವೆಲ್ಲರೂ ಹಸಿ ಹಾಲೆ. ಹಸಿ ಹಾಲು ಕೆಡಬಾರ್ದು ಅಂದ್ರೆ ಚೆನ್ನಾಗಿ ಕಾಯಿಸ್ಕೊಂಡು ಕೆನೆಗಟ್ಟಿ ಹದ ಆಗ್ಬೇಕು. ಹದ ಆದ್ಮೇಲೆ ಅದಕ್ಕೆ ಮೊಸರನ್ನ ಹಾಕಿ ರೂಪ ಕೆಡಿಸ್ಬೇಕು. ಹಾಗೆ ಅದು ತನ್ನ ಜಾತಿ, ಜನ್ಮ, ಹಾಲಿನ ರೂಪವನ್ನ ಕೆಡಿಸ್ಕೊಂಡಾಗ ಗಟ್ಟಿ ಮೊಸರಾಗತ್ತೆ. ಮೊಸರಾದ ಮೇಲೆ ಕಡಿಸ್ಕೋಬೇಕು, ಕಡಿಸ್ಕೋಬೇಕು, ಕಡಿಸ್ಕೊಂಡಾಗ ಬೆಣ್ಣೆ ಬರುತ್ತೆ. ಅದು ಒಂದು ವಾರ ಇಡ್ಬೋದು, ಆದರೆ ಅದು ನಿಜವಾದ ಆತ್ಯಂತಿಕ ನೆಲೆಯನ್ನ ಹೊಂದಬೇಕು ಅಂದ್ರೆ ಮತ್ತೆ ಅದು ಕಾಯಿಸ್ಕೋಬೇಕು, ಕಾಯಿಸ್ಕೋಬೇಕು, ಕಾಯಿಸ್ಕೊಂಡು ತನ್ನೆಲ್ಲ ನೀರಿನ ಕಾಳಿಕೆಗಳನ್ನ ಕಳ್ಕೊಂಡಾಗ ಅದು ತುಪ್ಪ ಆಗತ್ತೆ. ಮನುಷ್ಯರಾಗಿ ನಾವು ಹುಟ್ಟಿರೋದು ಹಸಿಹಾಲಿನ ನೆಲೆಯಿಂದ ಆ ತುಪ್ಪವಾಗುವಂತಹ ಒಂದು ಸ್ಥಿತಿಯನ್ನ ಅಂತ ಜೇಡರ ದಾಸಿಮಯ್ಯನೂ ಹೇಳಿದಾನೆ, ನಮ್ಮ ಬಸವಣ್ಣನೂ ಹೇಳಿದ್ದಾರೆ. ಹೀಗೆ ಮನುಷ್ಯ ಮನುಷ್ಯ ಆಗದೆ ಇವತ್ತು ಯಾಕೆ ದೇಶ ಇಷ್ಟೊಂದು ದಾರಿದ್ರ್ಯ ಇರೋದು? ಸಿರಿತನದ ದಾರಿದ್ರ್ಯ ಅಲ್ಲ, ಹೃದಯವಂತಿಕೆಯ ದಾರಿದ್ರ್ಯ. ಅದಕ್ಕೆ ಅಕ್ಕಮಹಾದೇವಿ ಬರೀ ಭಕ್ತಿ ಅಲ್ಲ, ಅದ್ಭುತವಾದ ವೈಚಾರಿಕತೆಯಿಂದ ಹೇಳ್ತಾಳೆ. ತನು ಕರಗದವರಲ್ಲಿ, ಮನ ಕರಗದವರಲ್ಲಿ, ಹದುಳಿಗರಲ್ಲದವರಲ್ಲಿ ಇಂಥವ್ರ ಪೂಜೆ ಒಲ್ಲೆ. ಯಾರೊಳಗೆ ದೇವ್ರಿರ್ತಾನೆ? ಹೃದಯ ಕಮಲ ಅರಳಿದವರಲ್ಲಿ ದೇವರಿರ್ತಾನೆ ಅನ್ನೋದನ್ನ ಅದ್ಭುತವಾಗಿ ಅವಳು ಹೇಳಿದಾಳೆ. ಯಾಕೆ ಅಂದ್ರೆ ಈ ನೆಲದ ಎಲ್ಲ ಸಾಧು ಸಂತರು ಸಾಧಕರು ಪ್ರತಿಯೊಬ್ರು ತಮ್ಮ ಜೀವಮಾನವನ್ನ ಸವೆಸಿರೋದು ಜನರಿಗೆ ನಿಜವಾದ ಧರ್ಮ ಅಂದ್ರೇನು, ನಿಜವಾದ ದೇವರಂದ್ರೆ ಏನು, ನಿಜವಾದ ದೇಗುಲ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡಿಸುವ ಪ್ರಯತ್ನದಲ್ಲೇ ಬಹುಶಃ ಈ ನೆಲದ ಎಲ್ಲ ಸಾಧು ಸಂತರು ಪ್ರಯತ್ನವನ್ನ ಮಾಡ್ತಾ ಹೋಗಿದ್ದಾರೆ.